ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನ್ ಲಕ್ಷ್ಮಿ ಬಿರಾದಾರ್. ಕೆಡಿಪಿ ಸಭೆಯಲ್ಲಿ ಜನ ಸಮಸ್ಯೆ ಮರೆತರೂ ಮೊಬೈಲ್ ಮರೆಯದ ಸಚಿವರು. ತೋಟಗಾರಿಕಾ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಮನಗೂಳಿ ಅಧ್ಯಕ್ಷತೆಯಲ್ಲಿ ಕೆಡಿಪಿ ಸಭೆ ಆರಂಭವಾಗಿದೆ. ವಿಜಯಪುರ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಆರಂಭವಾದ ಕೆಡಿಪಿ ಸಭೆಯಲ್ಲಿ ಬೆಳೆ ಹಾನಿ, ಕುಡಿಯುವ ನೀರಿನ ಸಮಸ್ಯೆ, ಬರಗಾಲ ನಿರ್ವಹಣೆ ಕುರಿತು ಚರ್ಚೆಗಳು ನಡೆದವು. ಆದರೆ ಗಂಭೀರ ವಿಷಯಗಳ ಚರ್ಚೆ ಸಮಯದಲ್ಲಿ ಅಧಿಕಾರಿಗಳು ಮೊಬೈಲ್ನಲ್ಲಿ ಬ್ಯುಸಿಯಾಗಿದ್ರು. ಜಿಲ್ಲೆಯಲ್ಲಿ ಆವರಿಸಿರುವ ಭೀಕರ ಬರಗಾಲದ ಹಾಗೂ ಜಾನುವಾರುಗಳಿಗೆ ಮೇವು ಬ್ಯಾಂಕ್ ಸ್ಥಾಪನೆ ಕುರಿತು ಚರ್ಚೆಯಾಗುತ್ತಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಮನಗೂಳಿ ಕೂಡ ಫೋನ್ನಲ್ಲಿ ಬ್ಯುಸಿಯಾಗಿದ್ರು. ಆಗ ನಾಗಠಾಣ್ ಶಾಸಕ ದೇವಾನಂದ್ ಚವ್ಹಾಣ್ ಅವರು ಫೋನ್ ಬಿಡಿ ಉಸ್ತುವಾರಿ ಸಚಿವರೇ ಎಂದು ಮನವಿ ಮಾಡಿದ್ರು.
ಹೋದ್ರೆ ಅಂದ್ರೆ ಯಾವ ಯಾವ
ಇಲ್ಲ, ಶಾಸಕರು ಫೋನ್ ಮಾಡಿದ್ರೆ ವಾಪಸ್ ಫೋನ್ ಮಾಡಿಪ್ಪ, ನಾನೇ ಮಾಡ್ತೀನಿ ವಾಪಸ್, ಸ್ವಲ್ಪ ತಗೊಳಕ್ಕಾಗಲ್ಲ.
ಅಲ್ಲ, ತಾವು ಹಚ್ತೀರಿ ಸಾಹೇಬ್ರ, ತಾವು ಹಚ್ತೀರಿ, ಅವರು ಅವ್ರ ಪರಿಸ್ಥಿತಿ ಹಿಂಗಂದ್ರಿ ಸಾಹೇಬ್ರ. ಮಾನ್ಯ ಉಸ್ತುವಾರಿ ಸಾಹೇಬ್ರ, ಫೋನ್ ಬಿಡ್ರಿ ಸಾಹೇಬ್ರ, ಬರಗಾಲದ ನಾವು ಮಾತಾಡತ್ತ ಫೋನ್ ಹಿಂದ್ರಗಡೆ ಇದ್ದೇ ಇರ್ತದ.
ಅದಕ್ಕೆ
ಉಸ್ತ ಉಸ್ತುವಾರಿ ಸಾಹೇಬ್ರ, ಇದು ಪರಿಸ್ಥಿತಿ ಜಿಲ್ಲಾದ ಹದಗೆಟ್ಟಿದ್ರಿ ಸಾಹೇಬ್ರ. ತಾವು ಉಸ್ತುವಾರಿ ಸಚಿವರು ಇದ್ದೀರಿ, ಇದನ್ನೆಲ್ಲ ಮೇಂಟೈನ್ ಮಾಡ್ಬೇಕಾಗಿದ್ದು ತಾವು ಹಿಡಿತ ಇರ್ಲಿ ತಮ್ಮದು. ದಯಮಾಡಿ ಸಂಪೂರ್ಣವಾಗಿ ಇನ್ನೂ ನಾಲ್ಕು ತಿಂಗಳು ನಾವು ಜಗ್ಬೇಕ್ರಿ ಮಾನ್ಯ ಉಸ್ತುವಾರಿ ಸಾಹೇಬ್ರೆ. ಇದಕ್ಕೆ ಸಂಪೂರ್ಣವಾಗಿ ತಾವು ಏನು ಸಜೆಷನ್ ಕೊಡ್ತೀರಿ ಕೊಡ್ರಿ. ಯಾಕಂದ್ರೆ ನಾವು ಒಂದು ಬುಕ್ಕೆ ಮಾಡ್ಕೊಂಡು ಬಂದೀನಿ ಭೀಕರ ಬರಗಾಲದ ಇದನ್ನ ಇದನ್ನೆಲ್ಲ ಹೇಳ್ಕೊತ ಹೋಗ್ಬೇಕಾದ್ರೆ ಇದು ಎರಡು ಎರಡು ದಿವ್ಸ ಬೇಕ್ರಿ. ಇದನ್ನ ಏನೇನು ವೈಫಲ್ಯ ಆಗಿದೆ, ಏನೇನ್ ಆಗಿದೆ, ಏನೇನ್ ಪರಿಸ್ಥಿತಿಗಳು ಇದಾವೆ ಎಲ್ಲ ಸಂಪೂರ್ಣವಾಗಿ ನಾ ಇದನ್ನ ಬುಕ್ಲೆಟೇ ಮಾಡ್ಕೊಂಡು ಬಂದೀನಿ. ಇಷ್ಟೆಲ್ಲ ಪೇಜ್ ಓದ್ಬೇಕಾಗಿದ್ರೆ ಎರಡು ದಿವ್ಸ ಬೇಕ್ರಿ ಮಾನ್ಯ ಉಸ್ತುವಾರಿ ಸಾಹೇಬ್ರೆ. ಸ್ವಲ್ಪ ತಾವು ಖಡಕ್ ಒಂದು ಆದೇಶ ಮಾಡ್ರಿ ಅಧಿಕಾರಿಗಳು, ದಯಮಾಡಿ ನಿಮಗೆ ವಿನಂತಿ ಮಾಡ್ಕೊಳ್ತೇನೆ.
ಈಗ ನೋಡಿ, ಸಿಂಪಲ್ ಅವ್ರು ಹೇಳ್ತಾರೆ.
ಅಂಬಿಗರ ಸಂಗಮ ಸಮುದಾಯದ ಸಮಾಗಮ. ಅಫ್ಜಲ್ಪುರ್ ತಾಲೂಕಿನ ಹವಳ್ಗಾ ಗ್ರಾಮದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಅಂಗವಾಗಿ ಅಂಬಿಗರ ಸಂಗಮ ಸಮುದಾಯದ ಸಮಾಗಮ ಕಾರ್ಯಕ್ರಮವನ್ನು ಶ್ರೀ ಶಿವಕುಮಾರ್ ನಾಟಿಕರ್ ಅವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ನಡೆಸಲಾಯಿತು. ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು ವಹಿಸಿದ್ರು. ಇದೇ ಸಂದರ್ಭದಲ್ಲಿ ದಿವಂಗತರಾದ ಶ್ರೀ ಸಿದ್ಧಗಂಗಾ ಶ್ರೀಗಳನ್ನ ನೆನೆದು ಒಂದು ನಿಮಿಷ ಮೌನಾಚರಣೆ ಆಚರಿಸಲಾಯಿತು.
ಮೊಟ್ಟ ಮೊದಲಿಗೆ ಬಂಡಾಯ ಸಾಹಿತ್ಯದ ಮುನ್ನುಡಿಯನ್ನು ಬರೆದಿರತಕ್ಕಂಥ ಅಂಬಿಗರ ಚೌಡಯ್ಯನವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಸಮರ್ಪಿಸಬೇಕಾಗಿ ಶ್ರೀಮತಿ ನಾಗರತ್ನ ಅನ್ಕೂರ್ ಮತ್ತು ಭೀಮಣ್ಣ ಸಾಲಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದಾರೆ. ಇದಕ್ಕೆ ಎಲ್ಲ ಗಣ್ಯಮಾನ್ಯರು ಕೂಡ ಸಹಕರಿಸಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಸ್ವಾಭಿಮಾನದ ಸಿಂಹ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜನನಾಯಕರಾಗಿರ್ತಕ್ಕಂಥ ದಿವಂಗತ ವಿಠಲ್ ಹೇರೂರ್ಜಿಯವರ ಭಾವಚಿತ್ರಕ್ಕೆ ಶ್ರೀ ಶಿವಾಜಿ ಮೆಟ್ಗಾರ್ ರಾಜ್ಯಾಧ್ಯಕ್ಷರು ಹಾಗೂ ಹೋರಾಟಗಾರರು ಕೋಲಿ ಸಮಾಜ ವೇದಿಕೆ ಬೆಂಗಳೂರು ಮತ್ತು ಶ್ರೀ ಅವ್ವಣ್ಣ ಮೇಕೇರಿ ಅಧ್ಯಕ್ಷರು ಶ್ರೀ ಅಂಬಿಗರ ಚೌಡಯ್ಯ ಅಧ್ಯಯನ ಅಕಾಡೆಮಿ ಬೆಂಗಳೂರು ಇವರು ಜಂಟಿಯ ಮುಖಾಂತರ ಈ ಒಂದು ಕಾರ್ಯಕ್ರಮದ ಜ್ಯೋತಿಯನ್ನ ಬೆಳಗಿಸಿರ್ತಕ್ಕಂಥ ಮಾನ್ಯ ಶರಣಪ್ಪ ಸುಣಗಾರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಜ್ಯೋತಿ ಯಾವ ರೀತಿಯಾಗಿ ನಿಷ್ಕಲ್ಮಶದಿಂದ ಬೆಳಗ್ತಾ ಇದೆಯೋ ಅದೇ ರೀತಿಯಾಗಿ ಸಮಾಜ ಬಾಂಧವರು ಕೂಡ ಜ್ಯೋತಿ ಹಾಗೆ ಬೆಳಗುವುದರ ಜೊತೆಗೇನೆ ಸಮಾಜಕ್ಕೆ ಸಿಗಬೇಕಾಗಿರ್ತಕ್ಕಂಥ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಶೈಕ್ಷಣಿಕ ಸೌಲಭ್ಯಗಳನ್ನು ಒದಗಿಸಿಕೊಡುವಲ್ಲಿ ಈ ಜ್ಯೋತಿ ಹಾಗೆ ಬೆಳಗ್ತಾ ಇದೆ. ಆ ಜ್ಯೋತಿ ಹಾಗೇನೆ ತಾವೆಲ್ಲರೂ ಕೂಡ ಬೆಳಗಿ ಸಮಾಜಕ್ಕೆ ಬೆಳಕನ್ನು ನೀಡುವಂತ ನಿಟ್ಟಿನಲ್ಲಿ ಮೌನ ಮುಕ್ತಾಯ. ಎಲ್ರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ, ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ, ಸನ್ಮಾನ್ಯ ವಿಠಲ್ ಹೇರೂರ್ಜಿ ಅವರಿಗೆ, ಸನ್ಮಾನ್ಯ ವಿಠಲ್ ಹೇರೂರ್ಜಿ ಅವರಿಗೆ, ಅಂಬಿಗರ ಸಮಾನತೆಗೆ, ಅಂಬಿಗರ ಸಮಾನತೆಗೆ, ಪರಮ ಪೂಜ್ಯರಿಗೆ, ಪರಮ ಪೂಜ್ಯರಿಗೆ ನಾವೆಲ್ಲರೂ ಇಂದು, ನಾವೆಲ್ಲರೂ ಇಂದು, ನಾವೆಲ್ಲರೂ ಇಂದು ಅಂಬಿಗರ ಸಮಾಗಮ ಕಾರ್ಯಕ್ರಮಕ್ಕೆ, ಅಂಬಿಗರ ಸಮಾಗಮ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಧನ್ಯವಾದ. ಈ ಡೋಲಿನ ನಾದ ಯಾವ ರೀತಿಯಾಗಿ ಝೇಂಕಾರವಾಗಿ ಮೊಳಗ್ತಾ ಇದೆ, ಅದೇ ರೀತಿಯಾಗಿ ಸಮಾಜವು ಕೂಡ ಏಕನಾದದಲ್ಲಿ ಹೋದಾಗ ಮಾತ್ರ ಸಮಾಜ ಪ್ರಗತಿ ಆಗಲಿಕ್ಕೆ ಸಾಧ್ಯತೆ ಇದೆ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಗತಿದಾಯದತ್ತ ನಾವೆಲ್ಲರೂ.
ಗಳಿಂದ ಸಮಾಜ ಮೇಲಕ್ಕೇಳುತ್ತೆ. ನಮಗೆ ಅಭಿಮಾನ ಬೇಡ, ಅನುಯಾಯಿಗಳು ಬೇಕು, ಅನುಸರಿಸ್ತಕ್ಕಂಥವ್ರು ಬೇಕು. ಯಾರು ಬೇಕು? ಅನುಯಾಯಿಗಳು ಬೇಕು. ಇಂತಹ ಅನುಯಾಯಿಗಳನ್ನ ನಾವು ಸಮಾಜದಲ್ಲಿ ಸೃಷ್ಟಿ ಮಾಡಕ್ ಆಗ್ಲಿಲ್ಲ ಅಂದ್ರೆ ಸಮಾಜ ಜಾಗೃತಿ ಆಗಲ್ಲ. ನೀವು ಕೂತ್ಕೊಳ್ಳಕ್ಕೆ ತಯಾರಿಲ್ಲದೆ ಇರೋ ಜನ, ನೀವು ಚೇರ್ ಮೇಲೆ ಕೂತ್ಕೊಳ್ಳಕ್ಕೆ ತಯಾರಿಲ್ಲದೆ ಇರೋ ಜನ, ಇನ್ನು ಪಾರ್ಲಿಮೆಂಟು ಮತ್ತು ಶಾಸನ ಸಭೆಯಲ್ಲಿ ಹೆಂಗ್ ಕೂರ್ತೀರಿ, ಹೆಂಗ್ ಕಳಿಸ್ತೀರಿ ನೀವು? ಯೋಚನೆ ಮಾಡ್ಬೇಕಲ್ಲ. ಒಂದು ಕಡೆ ಕೂರಕ್ಕೆ ಆಗಲ್ಲ ಅಂದಮೇಲೆ ಮತ್ ನೀವು ಗೆಲ್ಲದೇನು? ಯಾವ್ದನ್ನ ಗೆಲ್ತೀರಿ ನೀವು? ಅದಕ್ಕೇನಾಗದೆ ನಾರಾಯಣ ನಾರಾಯಣರಾವ್ ಅವರೇ, ಹಾವು ಕಚ್ಚಿತ್ತಂತ. ಹಾವು ಯಾರಿಗೆ ಹೊಲದಲ್ಲಿ ಕೆಲಸ ಮಾಡ್ತಿದ್ದ ಅವ್ನಿಗೆ ಹಾವು ಕಚ್ಚಿತು. ಹಾವು ಕಚ್ಚಿದ ಮೇಲೆ ಏನಾಯ್ತವ, ಪಂಡಿತರ ಹತ್ರ ಓಡೋದ್ ನನ್ ದವಾ ಇಸ್ಕೊಳಕ್, ಔಷಧಿ ಇಸ್ಕೊಳಕ್. ಪಂಡಿತ್ ಏನಂದ, ಯಾವ ಜಾಗದಲ್ಲಿ ಕಚ್ಚದ ಹಲ್ಗ ಹಾಕ ನನ್ ದವಾ. ಈ ಮಗ ಏನ್ ಮಾಡ್ತಾವನೆ, ಮಗನ ಕಚ್ಚಿತ್ತಲ್ಲ ಹಾವು ಮನೇಲಿ ಇಟ್ಟಿದ್ನಲ್ಲ, ಇವ ಹೊಲ್ದತ್ರ ತಗೊಂಡು ಓಡ್ತಾ ಇದ್ನಂತ, ಹೊಲ್ದತ್ರ ಕಚ್ಚಿತ್ತಲ್ಲ ಅಡವಿನಲ್ಲಿ, ಅಲ್ಲಿಗೆ ಓಡ್ತಿದ್ನಂತ ದವಾ ತಕೊಂಡ್. ಮಗ ಬದುಕ್ತಾನೇನು?
ಈಗ ಹಾವು ಯಾವ ಜಾಗದ ಕಚ್ಚೋದು ಹಲ್ಲಗ್ ದವ ಹಾಕು ಅಂದವ ಪಂಡಿತ. ಇವ ಏನ್ ಅನ್ಕಂಡ, ಹಾವು ಕಚ್ಚಿದ ಅಡವಿಲಲ್ವಾ, ಅಲ್ಲಿಗೆ ಓಡ್ತಾ ಇದ್ದ ಆ ಜಾಗ ಹುಡಿಕೊಂಡು. ಮತ್ ಮಗ ಬದುಕ್ತಾನೇನು? ನಿಮ್ಮದು ಪರಿಸ್ಥಿತಿ ಹೆಂಗಾಗದ, ಹೆಂಗಾಗದ ಸ್ಥಿತಿ? ಹಾವು ಕಚ್ಚಿರೋ ಜಾಗ ಯಾವ್ದದೆ ಅದಕ್ಕೆ ಹಾಕ್ಬೇಕು ದವ. ನಾವು ಕಚ್ಚಿರೋದ ಅಡವಿಲಿ ಅಂತ ಹುಡುಕೋ ಹೋಗ್ತಾ ಇದ್ದೀವಿ. ಆದ್ರಿಂದ ಏನಾಗದೆ ನಾವು ಬದುಕ್ತಿಲ್ಲ ಇಲ್ಲಿ. ಬಹುಶಃ ನೀವೆಲ್ಲ ಯೋಚನೆ ಮಾಡಿ. ಜೈ ಅಂಬಿಗ, ಜೈ ಅಂಬಿಗ, ಅಂಬಿಗ ಎಲ್ಲವನ್ನ ಹೇಳ್ರಿ. ಯಾರು ಒಬ್ರು ಹೇಳ್ರಿ ಎದ್ ನಿಂತು, ಯಾರು ಒಬ್ರು ಕೈ ತೋರ್ಸಿ, ಅಂಬಿಗ ಎಲ್ಲಿದ್ದಾರೆ ಹೇಳ್ರಿ, ಎಲ್ಲಿದ್ದಾರೆ? ನಾನು ನಿಮಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಇವತ್ತು ಈ ಆವಳಗ ಗ್ರಾಮದಲ್ಲಿ ನಾಟಕರವರು, ತಿಪ್ಪಣ್ಣಪ್ಪನವರು.
ರಾಜ್ಯ ಪ್ರಶಸ್ತಿ ಸಮರ್ಪಣಾ ಸಮಾರಂಭ ನಮ್ಮೂರ ಸುದ್ದಿ ವಾಹಿನಿ ಮತ್ತು ಪಂಚಾಯತ್ ಕಾವಲು ಸಂಘದ ಸಹಯೋಗದಲ್ಲಿ ಕಳೆದ ತಿಂಗಳ ಬೆಳಗಾವಿ ಕುಮಾರ್ ಗಂಧರ್ವ ಕಲಾಮಂದಿರದಲ್ಲಿ ನಡೆದ ನಮ್ಮೂರ ನಕ್ಷತ್ರ ರಾಜ್ಯ ಪ್ರಶಸ್ತಿ ಪ್ರದಾನಕರಾದ ಸಿಂದಗಿ ತಾಲೂಕಿನ ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ ಸಿಪಿಐ ಮಹಾಂತೇಶ್ ದ್ಯಾಮಣ್ಣವರ ಅನುಪಸ್ಥಿತಿಯಲ್ಲಿ ಪ್ರಶಸ್ತಿ ಸ್ವೀಕರಿಸಿ ಇಂದು ಸಿಂದಗಿ ನಗರದ ಪ್ರವಾಸಿ ಮಂದಿರದಲ್ಲಿ ನಮ್ಮೂರ ನಕ್ಷತ್ರ ರಾಜ್ಯ ಪ್ರಶಸ್ತಿಯನ್ನ ಕನ್ನಡ ಪರ, ದಲಿತ ಪ್ರಗತಿಪರ ಮತ್ತು ರಾಜಕೀಯ ಜನಪ್ರತಿನಿಧಿಗಳ ಸಹಯೋಗದಲ್ಲಿ ಇಂದು ಅರ್ಪಿಸಲಾಯಿತು.
ಅಂದ್ಕೊಂಡು ಈ ಈ ಜಗತ್ತಿನ ಎಲ್ಲ ಸುಖವನ್ನು ಅನುಭವಿಸಿ ನಮ್ಮ ದೇಹ ನನ್ನ ನನ್ನ ಹಿಡ್ಕೊಂಡು ನನ್ನ ದೇಹ ಹೆಂಗಾಗಿರ್ತದೆ ಅಂತಕ್ಕಂಥದ್ದು ನಮಗೆ ಗೊತ್ತು. ಸರ್ಕಾರದ ಅಧಿಕಾರದಲ್ಲಿದ್ದು, ಆ ಒಂದು ಉನ್ನತವಾದ ಸ್ಥಾನದಲ್ಲಿದ್ದು ತಮ್ಮ ದೇಹವನ್ನು ಕಾಯ್ದುಕೊಳ್ಳುವಕ್ಕಿಂತ, ಯಾಕೆಂದರೆ ಪೊಲೀಸ್ ಇಲಾಖೆಯಲ್ಲಿ ದೈಹಿಕ ಫಿಟ್ನೆಸ್ ಅತ್ಯಂತ ಮಹತ್ವದ್ದಾಗಿರ್ತಕ್ಕಂಥದ್ದು. ನಾವು ಸಾಕಷ್ಟು ಸಿ ಪಿ ಐಗಳನ್ನು ನೋಡಿದ್ದೀವಿ. ಅಂಥವರಲ್ಲಿ ಕೆಲವೇ ಕೆಲವು ಜನರು ಮಾತ್ರ ತಮ್ಮ ಫಿಸಿಕಲ್ ಫಿಟ್ನೆಸ್ಸನ್ನು ಉಳಿಸಿಕೊಂಡು ಆ ಒಂದು ಇಲಾಖೆಯಲ್ಲಿ ತಮ್ಮ ಸಂಪೂರ್ಣ ಎಫರ್ಟನ್ನು ಹಾಕಲಿಕ್ಕೆ ಸಾಧ್ಯವಾಗ್ತಕ್ಕಂಥ ಆ ಕೆಲವೇ ಕೆಲವು ಆಫೀಸರ್ಗಳಲ್ಲಿ ದ್ಯಾಮಣ್ಣವರು ಸಹ ಒಬ್ಬರು. ಇವರನ್ನು ಗುರುತಿಸಿ ಏನು ನಮ್ಮೂರ ಸುದ್ದಿ ಸಂಸ್ಥೆ ಏನಿದೆ, ಈ ಸಂಸ್ಥೆ ಬೆಳಗಾವಿನಲ್ಲಿ ಮೊನ್ನೆ ಇಪ್ಪತ್ತೇಳರಂದು ನಡೆದಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮೂರ ನಕ್ಷತ್ರ ಅಂತಕ್ಕಂಥ ಪ್ರಶಸ್ತಿ ಪ್ರದಾನ ಮಾಡಿರೋದು ಆ ಪ್ರಶಸ್ತಿಗೆ ಗೌರವ ತಂದಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಸರ್, ಇಂತಲ್ಲಿ ತಪ್ಪಾಗ್ತಾ ಇದೆ, ಇಂತಲ್ಲಿ ಒಬ್ಬ ಆರೋಪಿಗೆ ನೀವು ವಿನಾಕಾರಣ ನೀವು ತೊಂದರೆ ಕೊಡ್ತಾ ಇದ್ದೀರಾ ಅಂತ ಹೇಳಿ ನಮ್ಗೆ ವೈಯಕ್ತಿಕವಾಗಿ ಬಂದು ಮಾತಾಡ್ತಾರಲ್ಲ, ನಮ್ಮ ತಪ್ಪದ ಅರಿವು ನಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಆಮೇಲೆ ಎಷ್ಟೊಂದು ನಾವು ಪೊಲೀಸರು ಅಂತ ಅಂದಾಗ ನೂರಕ್ಕೆ ನೂರು ಪರ್ಶ ಪ್ರತಿಶತ ನಾವು ಕೆಲಸಗಳನ್ನ ಎಲ್ಲ ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲೋ ಒಂದು ನೈಂಟಿ ಪರ್ಸೆಂಟ್ ನಾವು ಚೆನ್ನಾಗಿ ಮಾಡಿದಾಗ ಒಂದು ಟೆನ್ ಪರ್ಸೆಂಟ್ ನಮ್ಮ ಕೈ ಮೀರಿ ತಪ್ಪಾಗ್ತಿರ್ತಾವೆ. ಎಷ್ಟೋ ನಮ್ಗೆ ಪೊಲೀಸರ ವಿರುದ್ಧ ಎಷ್ಟೋ ಹೋರಾಟಗಳಾಗಿದ್ದಾವೆ. ಆದ್ರೆ ಹೋರಾಟ ಮಾಡಿದಂತ ಎಲ್ಲರೂ ಬಂದು ಮತ್ತೆ ಸರ್ ನಿಮ್ಗೆ ಅವಕಾಶ ಇದೆ, ಇಷ್ಟು ಟೈಮ್ ಇದೆ, ನಿಮ್ಗೆ ಸುಧಾರಿಸಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ ಅವರೇ ಅಪರಾಧಿಗಳ ಬಗ್ಗೆ ನಮ್ಗೆ ಸುಳಿವು ಕೊಟ್ಟು ನಾವು ಒಂದು ಯಶಸ್ವಿಯಾಗಿ ಅಪರಾ ಆರೋಪಿಗಳನ್ನ ಹಿಡಿಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಈ ಸಿಂದಗಿಯ ಒಂದು ಇಂಥ ವಾತಾವರಣ ನಮ್ಗೆ ಎಲ್ಲೂ ಸಿಕ್ಕಿಲ್ಲ. ಯಾಕಂದ್ರೆ ಬಿಜಾಪುರಲ್ಲಿ ಸುಮಾರು ಹತ್ತು ವರ್ಷ ನಾನು ಕೆಲಸ ಮಾಡಿದ್ದೀನಿ. ನಾನು ಪಿ ಎಸ್ I ಇದ್ದಾಗ ಆಲ್ಮೇಲೆ ಕೆಲಸ ಮಾಡಿದೆ ಅಂತ ಹೇಳಿ ನಮ್ಗೆ ಅವಕಾಶ ಬಂದಾಗ ಆಲ್ಮೇಲೆ ಅಂತ ಕೇಳಿದಾಗಲೇ ನಾನು ಇಲ್ಲಿ ಬೇಡಪ್ಪ ನಾನು ಬರೋದಿಲ್ಲ ಅಂತ ಹೇಳಿದ್ದೆ. ನಾನು ಭೀಮಾ ತೀರ ಅಂತ ಹೇಳಿ ಒಂದು ಭೀಮಾ ತೀರದ ಹಂತಕರು ಅಂತ ಹೇಳಿ ಒಂದು ಏನೋ ಒಂದು ಕೆಟ್ಟ ಕಳಂಕ ನಮ್ಮ ಅಲ್ಲಿ ನಾವು ಬಿಜಾಪುರ ಏನ ದೂರ ಬೆಂಗಳೂರದವನಲ್ಲ ಏನಲ್ಲ, ಬಿಜಾಪುರದಲ್ಲಿದ್ದಾಗ ನಾನು ಆಲ್ಮೇಲೆ ಬರ್ಲಿಕ್ಕೆ ಹೆದರಿದ್ದೆ. ಆದ್ರೆ ಇಲ್ಲಿ ನಿಜವಾಗ್ಲೂ ನಾನು ಸಿಂದಗಿಗೆ ಬಂದಾಗ ಅಂತ ವಾತಾವರಣ ಯಾವುದು ಅಂತ ವಾತಾವರಣ ಇಲ್ಲ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ G T V news. G ಅಂದ್ರೆ ಇದು ಜೀನಿಯಸ್.
ಇದು G Tv ಕನ್ನಡದ ಕೊಡುಗೆ.